ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ಬ್ಲಾಗ್ ಯಾವ ಸ್ಯಾರಿಗೆ ಯಾವರೀತಿ ಎಂಬ್ರಾಯ್ಡ್ರಿ ವರ್ಕನ್ನು ಮಾಡಿಸ್ಬೋದು ಅಂತ ಹೇಳಿ ಒಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಇದು ಒಂದು ಗ್ರೀನ್ ಕಲರ್ ಬ್ಲೌಸಿಗೆ ಯೆಲ್ಲೋ ಸ್ಯಾರಿ, ಸ್ಯಾರಿ ಕಲರ್ ಯೆಲ್ಲೋ ಇರೋದ್ರಿಂದ ಯೆಲ್ಲೋ ಕಲರನ್ನು ಹೈಲೈಟ್ ಮಾಡಿ ಈ ರೀತಿ ಒಂದು ಮಿಷಿನ್ ವರ್ಕ್ ಎಂಬ್ರಾಯ್ಡ್ರಿನ ಮಾಡಿಸಿದ್ದೀವಿ. ತುಂಬಾ ಚೆನ್ನಾಗೇ ಕಾಣಿಸ್ತಾ ಇತ್ತು ಡಿಸೈನು. ಫ್ರಂಟಲ್ಲಿ ನೋಡಿ ಈ ರೀತಿ ಬರುತ್ತೆ ಒಂದು ಸೈಡು.
ಇದು ಪಿಂಕ್ ಬ್ಲೌಸು, ವೈಟ್ ಕಲರ್ ಸ್ಯಾರಿ, ಹಾಗಾಗಿ ವೈಟ್ ಕಾಂಬಿನೇಷನಲ್ಲಿ ರೌಂಡ್ ನೆಕ್ಗೆ ಈ ರೀತಿ ಮಿಷಿನ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಸ್ಲೀವ್ಸ್ ಬಂದು ಈ ರೀತಿ ಇದೆ ರೌಂಡು. ಸೊ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಿದೆ. ಫ್ರಂಟು ಒಂದು ಸೈಡು ಈ ರೀತಿ ಬಂದಿದೆ. ಫ್ರಂಟ್ ಇದು ಸ್ಲೀವ್ಸು. ಸೊ ಸ್ವಲ್ಪ ಚೆನ್ನಾಗೇ ಬಂದಿದೆ ಡಿಸೈನ್ ಅಂತ ಹೇಳ್ಬೋದು ಈ ರೀತಿ. ಇದು ಬಂದು ಸೆಲ್ಫ್ ಕಲರ್ ಸ್ಯಾರಿ, ವರ್ಕ್ ಈ ರೀತಿ ಬಂದಿದೆ. ರೌಂಡ್ ನೆಕ್ಕೆನೆ ಈ ರೀತಿ ಬಂದಿದೆ ವರ್ಕು. ಸ್ಲೀವ್ಸು ಈ ಥರ ತಿಲಕ ಶೇಪ್ ಇದೆ. ಬಾರ್ಡರಲ್ಲಿ ಈ ಕಲರ್ ಇರೋದ್ರಿಂದ ಇದನ್ನು ಸ್ವಲ್ಪ ಕಲರ್ ಮಿಕ್ಸ್ ಮಾಡಿದ್ದಾರೆ. ಗೋಲ್ಡ್ ಅಲ್ಲ ಇದು, ಸ್ವಲ್ಪ ಸಿಲ್ವರ್ ಗೋಲ್ಡ್ ಥರ ಇದೆ. ಇದು ಬ್ಯಾಕ್ ನೆಕ್ಕು, ಇದು ಫ್ರಂಟ್ ನೆಕ್ ಒಂದು ಸೈಡು ಈ ರೀತಿ ಡಿಸೈನ್ ಬಂದಿದೆ. ಚೆನ್ನಾಗಿದೆ ಡಿಸೈನ್, ಚೆನ್ನಾಗಿದೆ. ಬಟ್ ಕಾಂಬಿನೇಷನ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಡಲ್ ಕಾಣಿಸ್ತಿದೆ. ಬಟ್ ಕಾಂಬಿನೇಷನ್ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ.
ಇದು ಒಂದು ಪಿಂಕ್ ಕಲರ್ ಬ್ಲೌಸು. ಇದ್ರ ಸ್ಯಾರಿ ಕಾಂಬಿನೇಷನ್ ಬಂದು ರಾಮ ಗ್ರೀನ್ ಇದೆ. ನೆಕ್ ಶೇಪ್ ಬಂದು ಓವಲ್ ಶೇಪ್, ಪಾಟ್ ಶೇಪಲ್ಲಿ ಇದೆ. ಇದಕ್ಕೆ ಮ್ಯಾಚಿಂಗ್ ಥ್ರೆಡ್ನ ಜರಿ ಥ್ರೆಡ್ ಬಂದು ಕಾಪರ್ ಕಲರ್ ಇರೋದ್ರಿಂದ ಕಾಪರ್ ಯೂಸ್ ಮಾಡಿದ್ದಾರೆ. ಹಾಗೆ ಸ್ಯಾರಿ ಕಲರ್ ರಾಮ ಗ್ರೀನ್ ಇರೋದ್ರಿಂದ ಗ್ರೀನ್ ಯೂಸ್ ಮಾಡಿದ್ದಾರೆ. ಹಾಗೆ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ನ ಯೂಸ್ ಮಾಡಿ ಈ ರೀತಿ ಒಂದು ಡಿಸೈನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. ಇದು ಕೂಡ ಫ್ರಂಟಲ್ಲಿ ಒಂದು ಸೈಡ್ ಬರುತ್ತೆ ಈ ರೀತಿ. ಬ್ಯಾಕ್ ಏನು ಡಿಸೈನ್ ಬಂದಿರುತ್ತೆ ಅದೇ ಒಂದು ಸೈಡ್ ಫ್ರಂಟ್ ಕೂಡ ಬರುತ್ತೆ. ಸ್ಲೀವ್ ಕೂಡ ಈ ರೀತಿ ಇದೆ, ತಿಲಕ ಶೇಪ್ ಇದೆ. ಹಾಗೆ ಒಂದೊಂದು ಬುಟ್ಟ ಕೂಡ ಮಾಡಿದ್ದಾರೆ. ಸ್ಲೀವ್ ಕೂಡ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೊ ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ಸಿಂಪಲ್ ಆಗಿ ಬೇಕಂತ ಹೇಳಿದರೆ ಈ ರೀತಿ ಒಂದು ಡಿಸೈನನ್ನು ನೀವು ಮಾಡಿಸ್ಕೊಬಹುದು.
ಇದು pink colour blouse and border ಬಂದು ಗೋಲ್ಡ್ ಕಲರ್ ಇದೆ. ಇದು ಸ್ಯಾರಿ ಕಲರ್ ಕೂಡ ಪಿಂಕೇ ಇರೋದ್ರಿಂದ ಸೆಲ್ಫ್ ಕಲರ್ ಡಿಸೈನ್ ಅಂತ ಹೇಳ್ಬೋದು. ಸೊ ಡಿಸೈನು ಸೆಲ್ಫ್ ಕಲರ್ ಆದರೂ ಕೂಡ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಗೋಲ್ಡಲ್ಲಿ ಹೈಲೈಟ್ ಮಾಡಿದ್ದಾರೆ ಫ್ಲವರ್ಸನ್ನು. ಹಾಗೆ ಗೋಲ್ಡ್ ಯೂಸ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಸ್ ಯೂಶುವಲ್ ಆಗಿ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ನ ಯೂಸ್ ಮಾಡಿದ್ದಾರೆ. ಶೇಪ್ ಚೇಂಜ್ ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಬಂದಿದೆ. ಫ್ರಂಟ್ ಕೂಡ ಒಂದು ಸೈಡ್ ಡಿಸೈನ್ ಈ ರೀತಿಯೇ ಬಂದಿದೆ. ಸ್ಲೀವ್ಸಿಗೆ ನಾರ್ಮಲಾಗಿ ತಿಲಕ ಶೇಪ್ ಇಟ್ಟು ಗೋಲ್ಡ್ ಜರಿಯಿಂದ ಬುಟ್ಟಾಸ್ ಎಲ್ಲ ಮಾಡಿದ್ದಾರೆ. ತುಂಬಾ ಗ್ರ್ಯಾಂಡ್ ಲುಕ್ ಬಂದಿತ್ತು. ಸೆಲ್ಫ್ ಕಲರ್ ಆದರೂ ಕೂಡ ಗೋಲ್ಡ್ ಇರೋದ್ರಿಂದ ಎದ್ದು ಕಾಣಿಸ್ತಾ ಇದೆ ಡಿಸೈನು. ಫ್ರಂಟು, ಸ್ಲೀವು, ಬ್ಯಾಕು ಮೂರನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಸೆಲ್ಫ್ ಡಿಸೈನ್ ಅಂತ ಅನ್ಸೋದೇ ಇಲ್ಲ, ಸೆಲ್ಫ್ ಕಲರ್ ಡಿಸೈನ್ ಅಂತ. ಆ ರೀತಿ ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇದೊಂದು ಬಂದು ಇದಕ್ಕೆ ಕಾಂಬಿನೇಷನ್ ಇಲ್ಲ, ಅಂದರೆ ಬ್ರೌನ್ ಕಲರೇನೆ ಮ್ಯಾಚಿಂಗ್ ಇರೋದು ಇದಕ್ಕೆ. ಅಂದರೆ ಸಿಲ್ವರ್ ಇದ್ದಿದ್ದರಿಂದ ಬಾರ್ಡರು ಸಿಲ್ವರ್ ಜರಿನ ಯೂಸ್ ಮಾಡಿದ್ದಾರೆ, ಹೈಲೈಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮೆರೂನ್ ಕಲರ್ ಇರೋ ಕಡೆ ಮಾತ್ರ ಸ್ಯಾರಿ ಕಲರ್ ಚೇಂಜ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನು. ಸಿಲ್ವರ್ ಜರಿ ಇರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ. ಬಾಲ್ ಚೈನ್ ಕೂಡ ಸಿಲ್ವರೇ ಯೂಸ್ ಮಾಡಿದ್ದಾರೆ, ಸ್ಟೋನ್ ಚೈನ್ ಕೂಡ ಸಿಲ್ವರೇ ಯೂಸ್ ಮಾಡಿದ್ದಾರೆ, ಸ್ಲೀವ್ಸು ಕೂಡ ಸಿಲ್ವರಲ್ಲೇ ಹೈಲೈಟ್ ಮಾಡಿದ್ದಾರೆ. ಸ್ವಲ್ಪ ಮೆರೂನ್ ಕೂಡ ಮಿಕ್ಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಇದು ಕೂಡ ಡಿಸೈನು. ಸಿಲ್ವರ್ ಇರೋದ್ರಿಂದ ಎದ್ದು ಕಾಣಿಸ್ತಾ ಇದೆ ಅಂತ ಹೇಳಿ ಹೇಳ್ಬೋದು. ತುಂಬ ಯುನೀಕಾಗಿ ಕಾಣಿಸ್ತಾ ಇದೆ ಡಿಸೈನ್ ಅಂತ ಹೇಳಿ ಹೇಳ್ಬೋದು. ನಿಮಗೆ ಈ ರೀತಿ ಸಿಲ್ವರ್ ಜರಿ ಬಂದಿದೆ ಅಂತ ಹೇಳಿದ್ರೆ ನೀವು ಈ ರೀತಿ ಡಿಸೈನ್ನ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಬ್ಲೌಸು. ಬ್ಲೌಸ್ ಬಂದು ಹ್ಯಾಂಡ್ ವರ್ಕ್ ಮಾಡಿಸಿರುವಂಥ ಒಂದು ಬ್ಲೌಸು. ಇದ್ರದ್ದು ಸ್ಯಾರಿ ಕಲರ್ ಬಂದು ಆನಿಯನ್ ಕಲರ್ ಇದೆ. ಇಲ್ಲಿ ಥ್ರೆಡ್ ಯೂಸ್ ಮಾಡಿದ್ದಾರೆ ನೋಡಿ, ಆ ಥರ ಆನಿಯನ್ ಕಲರ್ ಇದೆ. ಇದು ಹ್ಯಾಂಡ್ಸು ನೋಡಿ, ಈ ರೀತಿ ಡಿಸೈನ್ ಮಾಡಿದ್ದಾರೆ. ಕೆಳಗಡೆ ಫ್ಲವರ್ ರೀತಿ ಮಾಡಿ ಇಲ್ಲಿ ಸ್ಟಿಚಸ್ ಥರ ಮಾಡಿ ಅದರಲ್ಲಿ ಒಂದು ಬೀಡನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಡಿಸೈನ್ ಬಂದು ಈ ರೀತಿ ಇದೆ, ರೌಂಡ್ ನೆಕ್ಕೆನೇನೆ. ರೌಂಡ್ ನೆಕ್ಗೆನೆ ಈ ರೀತಿ chain, ball chain, stone chain ಎಲ್ಲ ಹಾಕಿ, ಈ ರೀತಿ ಸ್ಟೋನ್ ಹಾಕಿ, ಸ್ಮಾಲ್ ಬೀಡು ಮತ್ತು ಸ್ವಲ್ಪ ದೊಡ್ಡ ಬೀಡನ್ನು ಹಾಕಿ ಈ ರೀತಿ ಡಿಸೈನ್ ಮಾಡಿದ್ದಾರೆ. ಮತ್ತು ಅಲ್ಲಿ ಇಲ್ಲಿ ಈ ರೀತಿ ಬುಟ್ಟಾಸ್ ಕೂಡ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ. ರೌಂಡ್ ನೆಕ್ ಆದ್ರೂ ಕೂಡ ತುಂಬ ಡಿಸೈನಿಂಗ್ ಆಗಿದೆ. ಆ್ಯಂಡ್ ಲೂಫಿಗೆ ಈ ರೀತಿ ಟಸಲ್ ಕೂಡ ಮಾಡಿಕೊಟ್ಟಿದ್ದಾರೆ. ಎರಡು ಸೈಡು ಈ ರೀತಿ ಬರುತ್ತೆ. ನಾವು ಇದನ್ನು ಕೈಯಿಂದನೇ stich ಮಾಡಬೇಕು, ಮಿಷಿನಲ್ಲಿ stich ಮಾಡಲಿಕ್ಕಾಗಲ್ಲ. ಸೊ ಒಂದು ಬ್ಯೂಟಿಫುಲ್ ಡಿಸೈನ್ ಅಂತ ಹೇಳಿ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫ್ರಂಟ್ ಸೈಡ್ ಕೂಡ ಈ ರೀತಿ ಒಂದು ಸೈಡಲ್ಲಿ ಡಿಸೈನ್ ಮಾಡಿದ್ದಾರೆ. ಇದು ಕೂಡ ತುಂಬ ಬ್ಯಾಕಲ್ಲಿ ಏನಿದೆಯೋ ಅದೇ ಕಂಟಿನ್ಯೂ ಆಗಿರುತ್ತೆ. ಒಂದು ಸೈಡ್ ರೈಟ್ ಸೈಡ್ ಬರುತ್ತಿದು. ಸ್ಲೀವ್ಸ್ ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬೋದು. ಗ್ರ್ಯಾಂಡಾಗಿ ಕೂಡ ಕಾಣಿಸುತ್ತೆ. ತುಂಬ ಸಿಂಪಲ್ಲು ಅಲ್ಲ, ಗ್ರ್ಯಾಂಡು ಅಲ್ಲ, ಆ ರೀತಿ ಕಾಣುತ್ತೆ. ಬ್ಲೌಸ್ ಪೀಸ್ ಪ್ಲೈನ್ ಇರೋದ್ರಿಂದ ಈ ರೀತಿ ಸ್ಟಿಚಸ್ ಬಂದಿರೋದು ಒಂಥರ ಏನು ಹೇಳ್ತಾರೆ, ಎದ್ದು ಕಾಣುತ್ತೆ ಅಂತ ಹೇಳಿ ಹೇಳ್ಬೋದು. ಹೈಲೈಟ್ ಆಗಿದೆ. ಸೊ ಚೆನ್ನಾಗಿರುತ್ತೆ ಈ ರೀತಿ ಡಿಸೈನ್. ಹ್ಯಾಂಡ್ ವರ್ಕ್ ಬೇಕು ಅಂತ ಅನ್ನೋರು ಈ ರೀತಿ ಡಿಸೈನ್ನ ಮಾಡಿಸ್ಕೊಬೋದು.
ಇದು ಒಂದು ಬ್ಯೂಟಿಫುಲ್ ಅರಿ ವರ್ಕ್ ಬ್ಲೌಸ್ ಡಿಸೈನು. ಇದು ಆ್ಯಕ್ಚುಲಿ ಸ್ಯಾರಿನಲ್ಲೇ ಬಂದಿದೆ ಇದು ಡಿಸೈನು. ಸ್ಯಾರಿ ಒಂದು ರೀತಿ ಮಲ್ಟಿ ಕಲರ್ ಇದೆ, ಹಾಗಾಗಿ ಇದು ಇಲ್ಲಿ ನೋಡಿ ಸ್ಟೋನ್ಸ್ ಮಲ್ಟಿ ಕಲರಲ್ಲಿ ಫ್ಲಶ್ ಆಗ್ತಾ ಇದೆ, ಆ ರೀತಿ ಇದೆ ಸ್ಯಾರಿ. ಹಾಗಾಗಿ ಅವರು ಈ ರೀತಿ ಒಂದು ಡಿಸೈನ್ನ ಮಾಡಿದ್ದಾರೆ. ಅಂದರೆ ಶುಗರ್ ಬೀಡನ್ನು ಯೂಸ್ ಮಾಡಿದ್ದಾರೆ. ಹಾಗೆಯೇ ಇಲ್ಲಿ ಸೆಂಟರಲ್ಲಿ ಕಾಪರ್ ಗೋಲ್ಡ್ ಬಾರ್ಡರ್ ಇರೋದು, ಹಾಗಾಗಿ ಕಾಪರ್ ಗೋಲ್ಡ್ ಕಲರಲ್ಲಿ ಬೀಡನ್ನ ಯೂಸ್ ಮಾಡಿದ್ದಾರೆ. ಹಾಗೆ ನಾನು ಆಗಲೇ ಹೇಳ್ದಂಗೆ ಮಲ್ಟಿ ಕಲರ್ ಸ್ಯಾರಿ ಇರೋದ್ರಿಂದ ಈ ರೀತಿ ತಿಲಕ ಶೇಪ್ದು ಮಲ್ಟಿ ಕಲರ್ ಬೀಡನ್ನ ಯೂಸ್ ಮಾಡಿ ಈ ರೀತಿ ರೌಂಡ್ ನೆಕ್ಕಿಗೆ ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನ್ನ ಮಾಡಿದ್ದಾರೆ. ಅಲ್ಲಿ ಇಲ್ಲಿ ಇದು ಬುಟ್ಟಾಸ್ಗಳೆಲ್ಲ ಹಾಕಿದ್ದಾರೆ, ಸ್ವಲ್ಪ ಡಿಸೈನಿಂಗ್ ಆಗಿ ಕಾಣಿಸ್ತಾ ಇದೆ. ನೆಕ್ಕು ಸಿಂಪಲ್ ಆಗಿದ್ರೂ ಕೂಡ ಸ್ಲೀವ್ಸ್ ಡಿಸೈನ್ ಮಾತ್ರ ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಇಲ್ಲಿ, ಅಂದರೆ ಪಿಕಾಕ್ ಸ್ಟೈಲಲ್ಲಿ ಕಾಣಿಸೋ ಥರ ಮಾಡಿದ್ದಾರೆ. ಫುಲ್ ಸ್ಲೀವ್ಸು ವರ್ಕ್ ಬಂದಿದೆ. ಇದು ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಕೊಟ್ಟಿದೆ. ಸ್ಲೀವ್ಸಿಂದ ತುಂಬ ಗ್ರ್ಯಾಂಡ್ ಲುಕ್ ಬಂದಿದೆ ಅಂತ ಹೇಳಿ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಇದು ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ. ಇದು ತುಂಬಾ ಗ್ರ್ಯಾಂಡ್ ಲುಕ್ ಬಂದಿದೆ ಸ್ಲೀವ್ಸ್ ಮಾತ್ರ. ಫ್ರಂಟ್ ಸೈಡು ತುಂಬಾ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಕೊಟ್ಬಿಟ್ಟಿದ್ದಾರೆ. ಈ ರೀತಿ ಜಸ್ಟ್ ಒಂದು ಲೈನ್ ಕೊಟ್ಟು ಅದು ತಿಲಕ ಶೇಪ್ ಇರೋ ಸ್ಟೋನ್ಸ್ನ ಅಂಟಿಸಿದ್ದಾರೆ ಅಷ್ಟೇನೆ. ಫ್ರಂಟ್ ಮಾತ್ರ ತುಂಬಾ ಸಿಂಪಲ್ ಅಂದರೆ ಸಿಂಪಲ್ ಕೊಟ್ಬಿಟ್ಟಿದ್ದಾರೆ. ಬ್ಯಾಕು ಸ್ವಲ್ಪ ಪರವಾಗಿಲ್ಲ, ವರ್ಕ್ ಈ ರೀತಿ ಬಂದಿದೆ. ಸ್ಲೀವ್ಸ್ ಮಾತ್ರ ತುಂಬ ಗ್ರ್ಯಾಂಡಾಗಿ ಬಂದಿದೆ ಅಂತ ಹೇಳಿ ಹೇಳ್ಬೋದು. ಇದು ಸ್ಯಾರಿನಲ್ಲೇ ಬಂದಿರೋದ್ರಿಂದ ಓಕೆ, ನಾವು ಕೊಡೋ ಪ್ರೈಸಿಗೆ ಬೆಟರ್ ಅಂತ ಹೇಳಿ ಹೇಳ್ಬೋದು. ಚೆನ್ನಾಗಿ ಬಂದಿದೆ. ಸ್ಲೀವ್ಸ್ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ.
ಸೊ ಇದಿಷ್ಟು ನಾವು ಇವತ್ತು stich ಮಾಡಿರುವಂಥ ಒಂದಷ್ಟು ಬ್ಲೌಸ್ಗಳು ಮತ್ತು ಎಂಬ್ರಾಯ್ಡ್ರಿ ಡಿಸೈನ್ಸ್ ಮಾಡಿಸಿರುವಂತಹ ಬ್ಲೌಸ್ಗಳು. ಸೊ ನನ್ನ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪುಟ್ಟದೊಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರನ್ನು ಮಾಡಿ. ಅವ್ರಿಗೆ ಏನಾದರೂ ಡಿಸೈನ್ ಮಾಡಿಸ್ಕೊಳ್ಳೋದಿತ್ತು ಅಂತ ಹೇಳಿದ್ರೆ ಹೆಲ್ಪ್ ಆಗ್ಬೋದು. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮುಖಾಂತರ ತಿಳಿಸಿ. ಹಾಗೆ ಯಾವ ಡಿಸೈನ್ ಚೆನ್ನಾಗಿತ್ತು ಅಥವಾ ಯಾವ ಯಾವ ಬ್ಲೌಸ್ ಚೆನ್ನಾಗಿತ್ತು ಅನ್ನೋದ್ರ ಬಗ್ಗೆ ಕಮೆಂಟ್ನ ಮಾಡಿ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು thanks ಹೇಳ್ತೀನಿ. ಏನಕ್ಕಂತ ಹೇಳಿದ್ರೆ, ಲಾಸ್ಟ್ ಟೈಮ್ ನಾನು ಒಂದು ಸೀರೆಯ ಅಂದ ಹೆಚ್ಚೋದೇ ಬ್ಲೌಸಿಂದ ಅಂತ ಹೇಳಿ ಒಂದು ವೀಡಿಯೋನ ಹಾಕಿದ್ದೆ. ಅದಕ್ಕೆ 15K views ಬಂದಿದೆ. ಅದಕ್ಕೋಸ್ಕರ ಎಲ್ಲರಿಗೂ ತುಂಬಾ thanks. ಹೀಗೆ ನನ್ನ ವೀಡಿಯೋಸ್ಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Bye, take care.